ಅಯ್ಯೋ, ಒಂದ್ ನಿಮಿಷ, style ready, last chance, style ready, action. ಏನ್ ಬೆಳಿಗ್ಗೆ ಜಾಗಿಂಗ್ ಹೋಗಿಲ್ವಾ? ಜಿಮ್ಗೆ ಹೋಗಿ ಹೋಯ್ತಾ ಇದ್ದೀರಾ? Style last chance.
ಅದೆಂಗೆ ಸ್ಟೈಲು ಅಂತ ನೀನೇ ತೋರ್ಸ.
ಇಲ್ಲಿ ನೋಡಿ ನನ್ನ ಸ್ಟೈಲು. ಫಸ್ಟ್ 30% ಕಣ್ಮುಚ್ಕೋಬೇಕು. ಜೋಬ್ಗೆ ಕೈ, ಜೋಬ್ ಐತೆ ತಾನೆ? ತೂತಾಗಿದ್ಯಾ? ಇಲ್ಲ ಅಲ್ವಾ? ಈಗ ಜೋಬು ಕೈ ಹಾಕೊಳ್ಳಿ. ಸ್ಟೈಲು ಈ ಸ್ಟೈಲಲ್ಲಿ ಬರ್ಬೇಕು. Ready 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 ready, action. ಬಂದಾಯ್ತು. ಮುಂದೆ ಕೇಳಿ. ಲವ್ ಮ್ಯಾರೇಜ್ ಒಂಥರ ಮುಂದಕ್ಕೆ ಕೇಳಿ ಅಂದ್ರೆ ಏನ್ ಹೇಳಿ ಹೇಳಿ ಹೇಳಿ, ಪ್ರಪೋಸ್ ಮಾಡಿ.
ಅವ್ರ ಮನೆಯವ್ರು ನೋಡ್ತಿದ್ದಾರೆ.
ಪ್ರಪೋಸ್ ಮಾಡಲ್ಲ. ಆಕ್ಟಿಂಗ್ ಅಷ್ಟೇ ಇದು.
ವಾಣಿ ಸಿಸ್ಟರ್.
ಹಾ, ಅವರು ಇದು ಹಾಸ್ಪಿಟಲ್ ಸಿಸ್ಟರ್ ಅವರು. ಮುಂದೆ ಕೇಳಿ, ವಾಣಿ ಸಿಸ್ಟರ್ ಅಂತ. ಸಿಸ್ಟರ್ ಅಲ್ಲ, ಸಿಸ್ಟರ್ ಅಲ್ಲ, ಈ ಲವ್ವರು. ಹಾ, ವಾಣಿ.
Vani, I love you.
ಹೇಳ್ಬಿಟ್ರಾ? ಅಯ್ಯೋ, ಇನ್ನೂ ಮುಗಿಲಿ, ಹೇಳ್ಬಿಟ್ಟೆಲ್ಲ ಆಯ್ತಾ? ಒಂದ್ ನಿಮಿಷ ಇರಿ. ಈಗ ಸೀನ್ ಚೇಂಜು. ವಾಣಿ ಇಂಗ್ಲಿಷ್ ಹೀರೋಯಿನ್. ಇವಾಗ ಮದುವೆ, ಈಗ ಒಂದು ರೊಮ್ಯಾಂಟಿಕ್, ಸರಿನಾ? ನಿಮ್ಮಿಬ್ಬರು ಮದುವೆ ಆಗೈತೆ, ಸರಿನಾ? ಇಲ್ಲಿ ಲವ್ ಒಪ್ಕೊಬಿಡಿ, ಸೀನ್ ಚೇಂಜ್ ಮಾಡ್ಬಿಡುವ. ಲವ್ ಈಗ ನೀನು ಇಂಗ್ಲೀಷ್ ವಾಣಿಗೆ ಕನ್ನಡ ಬರಲ್ಲ ಇವರು.
ಓಕೆ.
ಈ ಸಿನಿಮಾದಲ್ಲಿ ಇಂಗ್ಲೀಷ್ ಹೀರೋಯಿನ್ ಇವರು, ಸರಿನಾ? ನೀವು ಪಾರ್ಕಲ್ಲಿ ಕೂತಿರ್ತೀರಾ, ಸರಿನಾ? ವಾಣಿ ಬಂದು ನಿಮ್ಗೆ ಏನೋ ಮಾತಾಡ್ತೀರಾ, ಒಂದು ಮೀಟ್ ಆಗ್ಬಿಟ್ಟು ಎಲ್ಲೋ ಮಾತಾಡ್ತೀರಾ.
ಆಯ್ತು.
ರೆಡಿ?
ಹಾ.
ನೀವು ಪಾರ್ಕಲ್ಲಿ ವೆಯ್ಟ್ ಮಾಡ್ತಾ ಇರಿ. ಹೆಂಗ್ ವೆಯ್ಟ್ ಮಾಡ್ತೀರಾ? ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡೋಣ. ಹಾ, ಆಕ್ಷನ್.
ಬಸ್ಸು.
ಬಸ್ಸು 3 ಗಂಟೆಗೊಂದು ಬಸ್ ಇದೆ.
Bus. No, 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 no. ಅವರದ್ದು ಹೆಸರು ಬಸ್ಸು.
ಬಸ್ಸು ಸದ್ಯ ಬಸ್ರು ಒಂದಿಲ್ವಲ್ಲ.
ಬಸ್ಸು.
ಕೊಡ್ಲ ಒಂದ್ ಕಿಸ್ಸು.
ನೋ.
ಬಸ್ಸು ಅಂತೆ, ಬಸವರಾಜ್.
ಬಸ್ಸು.
Bus bus.
Bus.
ಹಾ.
ಅವತ್ತು ನಾನು ನಿಮ್ಮ ಎದೆಗೆ ಒರಗಿ ಮೆಲ್ಲಗೆ ನಿಮ್ಮ ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ?
ಏನಂದ?
I ನಿಮ್ಮ ಎದೆಗೆ ಒರ್ಗಿ ಮೆಲ್ಲಗೆ ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ?
ಇದೇನ್ ಕಿವಿ ಹೇಳ್ಕೊಂಡಿದ್ಯಾ, ಬಾತ್ರೂಮ್ ಕಮೋಡ್ ಹೊರ್ಕೊಂಡಿದ್ಯಾ? ಏಯ್!
ಓಕೆ ಡೈರೆಕ್ಟರ್, ಕೋಪ ಬೇಡ.
ಆವತ್ತು ನಿಮ್ಮ ಎದೆಯಲ್ಲಿವರೆಗೆ ಮೆಲ್ಲಗೆ ನಿಮ್ಮ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ?
That's what I said, no? ನಿಮ್ದು ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ? ನೀನ್ ಕೋಪ ಬೇಡ.
ಅಯ್ಯೋ, ನೀನೇ ತಾನೇ ಪ್ರಪೋಸ್ ಮಾಡಿದ್ದು, ಈಗ ಒಪ್ಕೊಂಡವಳು ಅನ್ಬೋಕ್ಸು.
ಇದು ಇಲ್ಲ, ಬೇಡ, ನೀನ್ ಕೋಪ ಮಾಡ್ಕೋಬೇಡ. ನೀನು ಒಂದ್ ಸ್ವಲ್ಪ ಸ್ವಲ್ಪ ಡೈಲಾಗ್ ಹೇಳು, ನಾನು ಆಮೇಲೆ ಪೂರ್ತಿ ಹೇಳ್ಬಿಡ್ತೀನಿ.
ನಿನಗೆ ತುಂಬಾ ಅರ್ಜೆಂಟ್ ಆಗೈತೆ ಅನ್ಸುತ್ತೆ, ಅಲ್ಲೆಲ್ಲಾರು ಹೋಗಿದ್ ಬರೋದು.
ಆಕ್ಚುಲಿ ಅರ್ಜೆಂಟ್ ಆಗಿದೆ, ಬಸ್ಗೆ ಟೈಮ್ ಆಗಿದೆ, ಬೇಗ ಹೇಳು.
ಏನ್ ಹೇಳ್ತಾವಳೆ?
ಸ್ವಲ್ಪ ಹೇಳಲ್ಲ.
ಬೇಡ, ಸೀನ್ ಚೇಂಜು.
ಬೇರೆ ಹೇಳು. ಇದು ಬೇಡ, ಇದು ಸೀನ್ ಬೇಡ, ಬೇರೆ ಸೀನ್ ಹೇಳು.
ಏ, ಬ್ಯಾರೆ ಸೀನ್ ಹೇಳು.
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 ಹೇಳು. ಯಾಕೆ ಅವನು ಬೈಯುದು ನನ್ಗೆ?
ಇಲ್ಲ ಇಲ್ಲ sir, scene change.
Okay.
ಅಯ್ಯೋ, ನೀನೆ ಒಂದ್ ನಿಮಿಷ ಇರಲ್ಲ. ನಿನ್ ಲವ್ವರು, ನಾ ಡ್ರೈವರ, ನೀನ್ ನನ್ನ ಲವ್ವರ, ಸುಮ್ಗಿರು. ನಡಿ, ಈಗ ಸೀನ್ ಚೇಂಜ್ ಮಾಡ್ಬಿಡುವ.
ಓಕೆ.
ಈಗ ಒಂದ್ ಸಾಂಗ್ ಹೋಗ್ಬಿಡುವ ಡೈರೆಕ್ಟ್.
ಡೈರೆಕ್ಟ್.
ಮುಂಗಾರು ಮಳೆ ನೋಡಿದ್ದೀರಾ?